ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರರಿಗೆ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ ಬರ್ತಾ ಇರುವಂಥದ್ದು 7ನೇ ವೇತನ ಆಯೋಗದ ವರದಿ. ನಮಗೆಲ್ಲರಿಗೂ ಗೊತ್ತಿರುವಂಥದ್ದು ಮಾರ್ಚ್ 16ನೇ ತಾರೀಕಿಗೆ ಸಿಎಂ ಸಿದ್ದರಾಮಯ್ಯನವರಿಗೆ ಒಪ್ಪಿಸಲಾಗಿದೆ. ಸೊ ಹಾಗಾದರೆ ಇದರ ಒಂದು ಅಧಿಕೃತವಾಗಿರುವಂಥ ಇಂಪ್ಲಿಮೆಂಟೇಷನ್ ಯಾವಾಗ ಆಗಲಿದೆ ಅಂತ ಎಲ್ಲರ ಒಂದು ಪ್ರಶ್ನೆ ಕೂಡ ಇರುವಂಥದ್ದು. ಚುನಾವಣೆಗಿಂತ ಮುಂಚೆ ಇದನ್ನು ಇಂಪ್ಲಿಮೆಂಟ್ ಮಾಡಲಾಗುವುದಾ ಅಥವಾ ಚುನಾವಣೆ ನಂತರ ಇದರ ಒಂದು ಇಂಪ್ಲಿಮೆಂಟೇಷನ್ ಆಗುತ್ತೆ? ಓವರಾಲ್ ನಮ್ಗೆ ಗೊತ್ತಿರುವಂಥದ್ದು 31% DAನ ಬೇಸಿಕ್ ಜೊತೆ ಮೆರ್ಜ್ ಮಾಡಲಾಗ್ತಾ ಇದೆ ಆ್ಯಂಡ್ 27.5% ಫಿಟ್ಮೆಂಟನ್ನು ಒಂದು ವೇತನ ಆಯೋಗದ ಕಡೆಯಿಂದ ಸರ್ಕಾರಕ್ಕೆ ಬೇಡಿಕೆ ಇಡಲಾಗಿದೆ. ಆದರೆ ಅದರಲ್ಲಿ ಹಣಕಾಸು ಇಲಾಖೆಯ ಕಡೆಯಿಂದ ಚರ್ಚೆ ಆದ ಮೇಲೆ ಅದನ್ನು ಫೈನಲೈಸ್ ಮಾಡಲಾಗುವುದು ಅನ್ನೋ ಒಂದು ಮಾತನ್ನು ಸಿಎಂ ಸಿದ್ದರಾಮಯ್ಯನವರು ಒಂದು ಅಫಿಷಿಯಲ್ ಆಗಿರುವಂಥ ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ. ಸೊ ಹಾಗಾದರೆ ಯಾವ ರೀತಿಯಾದಂಥ ಒಂದು ಬೆಳವಣಿಗೆ ನಡೀತಾ ಇದೆ, ಯಾವಾಗ ಕರ್ನಾಟಕ ಸರ್ಕಾರದ ಆರ್ಥಿಕ ಇಲಾಖೆ ಇದನ್ನು ಪರಿಶೀಲನೆ ಮಾಡಿ ಒಂದು ಅಂತಿಮವಾಗಿರುವಂಥ ಫಿಟ್ಮೆಂಟ್ ನೀಡಲಿದೆ? ಏನಕ್ಕಂದರೆ 27.5% ಅನ್ನೋದು ಪ್ರಪೋಸ್ ಮಾಡಿರುವಂಥದ್ದು. ಪ್ರಪೋಸ್ ಮಾಡಿದಷ್ಟನ್ನೇ ಕೊಡುತ್ತಾರೆ ಅನ್ನೋ ಒಂದು ಯಾವುದೇ ಗ್ಯಾರಂಟಿ ಇರೋದಿಲ್ಲ. ಅದರಲ್ಲಿ ಆರ್ಥಿಕ ಇಲಾಖೆ ಅದನ್ನು ಅನಲೈಸ್ ಮಾಡುತ್ತೆ, ಸರ್ಕಾರಕ್ಕೆ ಎಷ್ಟು ಹೊರೆ ಆಗ್ತಾ ಇದೆ, ಸರ್ಕಾರದ ಹತ್ತಿರ ಎಷ್ಟು ಹಣ ಇದೆ, ಈ ಎಲ್ಲ ಒಂದು ಫ್ಯಾಕ್ಟರ್ಸ್ಗಳನ್ನು ಗಮನದಲ್ಲಿಟ್ಟುಕೊಂಡು ಒಂದು ಅಧಿಕೃತವಾಗಿರುವಂಥ ಫಿಟ್ಮೆಂಟ್ಗೆ ಒಪ್ಪಿಗೆಯನ್ನು ನೀಡಲಾಗುತ್ತೆ. ಸೊ ಹಾಗಾಗಿ ಒಂದಿಷ್ಟು ಡೆವಲಪ್ಮೆಂಟ್ಸ್ಗಳು ಇನ್ನೂ ಕೂಡ ನಡೆಯುವಂಥದ್ದು ಬಾಕಿ ಇದೆ. ಆ್ಯಂಡ್ ಇದರಲ್ಲಿ ನಿಜಕ್ಕೂ ಕೂಡ ಸರ್ಕಾರಿ ನೌಕರರಿಗೆ ಲಾಭ ಆಗಿದೆಯಾ ನಷ್ಟ ಆಗಿದೆ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಲಿದೆ. ಏನಕ್ಕಂದರೆ ಬೇಸಿಕಲಿ ರಾಜ್ಯ ಸರ್ಕಾರಿ ನೌಕರರಿಗೆ ಒಂದು 40% ಫಿಟ್ಮೆಂಟ್ ಅಂತ ಹೇಳಲಾಗ್ತಾ ಇತ್ತು ಈ ಒಂದು ಎಲೆಕ್ಷನ್ಗಿಂತ ಮುಂಚೆ ಆಗಲಿ, ಈ ಒಂದು ಎಲ್ಲ ಸಭೆಗಳಿಗಿಂತ ಮುಂಚೆ. CA Shadakshari ಅವರು ಮಿನಿಮಮ್ 40% ಫಿಟ್ಮೆಂಟನ್ನು ನಮಗೆ ನೀಡಬೇಕು ಅಂತ ತಮ್ಮ ಒಂದು ಬೇಡಿಕೆಗಳ ಪಟ್ಟಿಯಲ್ಲಿ ಸಲ್ಲಿಸಿದ್ರು. ಆದರೆ ಇಲ್ಲಿ ಫಿಟ್ಮೆಂಟ್ ಸಿಗ್ತಾ ಇರುವಂಥದ್ದು ಆ್ಯಕ್ಚುಲಾಗಿ ನೀವು ನೋಡಿದ್ರೆ 27% ಪ್ರಪೋಸ್ ಮಾಡಿದ್ದಾರೆ, ಅದರಲ್ಲಿ ಎಷ್ಟು ಸಿಗುತ್ತೆ ಅಂತಾನೆ ಗೊತ್ತಿಲ್ಲ. ಈ ಒಂದು 6ನೇ ವೇತನ ಆಯೋಗದ ಟೈಮಲ್ಲಿಯೇ 30% ಫಿಟ್ಮೆಂಟನ್ನು ನೀಡಲಾಗಿತ್ತು. 7ನೇ ವೇತನಕ್ಕೆ ಕನಿಷ್ಠ ಅಂದರೂ 40% ಫಿಟ್ಮೆಂಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಏನಕ್ಕಂದರೆ ಒಂದು ಹಣದುಬ್ಬರ ತುಂಬಾ ಜಾಸ್ತಿ ಆಗಿದೆ ದೇಶದಲ್ಲಿ, ವಸ್ತುಗಳ ಬೆಲೆ ಜಾಸ್ತಿ ಆಗಿದೆ. ಆದರೆ ನಮ್ಮ ಒಂದು ದೇಶದಲ್ಲಿ ಈ ರೀತಿಯಾಗಿ ಲೈಕ್ ವಸ್ತುಗಳ ಬೆಲೆ ಜಾಸ್ತಿ ಆದರೆ ಎಲ್ಲರಿಗೂ ಕೂಡ ಒಳ್ಳೆ ಫಿಟ್ಮೆಂಟನ್ನು ನೀಡಲಾಗಿತ್ತು. ನಮ್ಮ ರಾಜ್ಯದಲ್ಲಿ ಮಾತ್ರ 27.5% ಸರ್ಪ್ರೈಸಿಂಗ್ಲಿ ಅವರು ಕೋಟ್ ಮಾಡಿದ್ದಾರೆ. ಇನ್ನು ಅದರಲ್ಲಿಯೂ ಕೂಡ ನೆಗೋಷಿಯೇಷನ್ಸ್ ಆಗಿ ಇನ್ನೂ ಕೂಡ ಕಡಿಮೆ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ DAನ ಕೂಡ ಕಂಪ್ಲೀಟ್ ಆಗಿ ಬೇಸಿಕ್ ಜೊತೆ ಮೆರ್ಜ್ ಮಾಡ್ತಾ ಇಲ್ಲ, ಓನ್ಲಿ 31% DAನ ಮೆರ್ಜ್ ಮಾಡ್ತಾ ಇದ್ದಾರೆ. ಇವಾಗ 42% DA ಮೇಲೆ ನಡೀತಾ ಇದೆ. ಸೊ ಹಾಗಾಗಿ ಎಲ್ಲ ಕಡೆಯಿಂದಲೂ ಕೂಡ ಸರ್ಕಾರಿ ನೌಕರಿಗೆ ಒಂಥರ ಅನ್ಯಾಯನೇ ಆಗ್ತಾ ಇರುವಂಥದ್ದು. ಬಟ್ ಅದೇನೇ ಆಗಲಿ, ಓವರಾಲ್ ಆಗಿ 58.5% ಅಷ್ಟು ವೇತನದಲ್ಲಿ ಹೆಚ್ಚಳ ಆಗಲಿದೆ. ಈ ಒಂದು 27.5% ಅಷ್ಟು ಏನೋ ಫಿಟ್ಮೆಂಟ್ ಇದೆ ಈ ಒಂದು ಅಧಿಕೃತವಾಗಿ ಇದನ್ನೇ ಇಂಪ್ಲಿಮೆಂಟ್ ಮಾಡಿದ್ರೆ. ಸೊ ಹಾಗಾಗಿ ಸಿಎಂ ಸಿದ್ದರಾಮಯ್ಯನವರು ಏನು ಹೇಳ್ತಾ ಇದ್ದಾರೆ, ಯಾವಾಗ ಇದು ಎಲ್ಲವೂ ಕೂಡ ಆಗಲಿದೆ? ಏನಕ್ಕಂದರೆ ಜಸ್ಟ್ ವರದಿಯನ್ನು ಪಡೆದು ಮತ್ತೆ ಇದನ್ನು ಒಂದು ವರ್ಷ ವಿಳಂಬ ಮಾಡಿದ್ರೆ ಯಾವುದೇ ರೀತಿಯಾದಂಥ ಪ್ರಯೋಜನ ಆಗೋದಿಲ್ಲ. ಸೊ ಸಮ್ಮೇಳನದಲ್ಲಿಯೂ ಕೂಡ ಅವರು ರೀಸೆಂಟಾಗಿ ಏನು ಅರಮನೆ ಮೈದಾನದ ಸಮ್ಮೇಳನದಲ್ಲಿ ವರದಿ ಬಂದ ತಕ್ಷಣ ಅದನ್ನು ಇಂಪ್ಲಿಮೆಂಟ್ ಮಾಡುವಂಥ ಕೆಲಸವನ್ನು ನಾವು ಮಾಡುತ್ತೇವೆ ಅನ್ನೋ ಒಂದು ಮಾತನ್ನು ಹೇಳಿದರು. ಹಾಗಾಗಿ ವರದಿ ಬಂದ್ಬಿಟ್ಟು ಇವಾಗ 5 ದಿನಗಳಾಗ್ತಾ ಇದೆ, ಆದರೂ ಕೂಡ ಇನ್ನೂ ಯಾವುದೇ ರೀತಿಯಾದಂತಹ ಒಂದು ನ್ಯೂಸ್ ಬರ್ತಾ ಇಲ್ಲ. ಎಷ್ಟು ಪರ್ಸೆಂಟ್ ಫಿಟ್ಮೆಂಟ್ಗೆ ಹಣಕಾಸು ಇಲಾಖೆ ಒಪ್ಪಿಗೆ ನೀಡಿದೆ ಆ್ಯಂಡ್ ಎಷ್ಟು ಪರ್ಸೆಂಟ್ ಫಿಟ್ಮೆಂಟನ್ನು ಯಾವಾಗಿನಿಂದ ಪೂರ್ವಾನ್ವಯವಾಗುವಂತೆ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ, ಯಾವ ಒಂದು ಸಂಬಳದಲ್ಲಿ, ಯಾವ ಒಂದು ತಿಂಗಳಿನ ಸಂಬಳದಲ್ಲಿ ಈ ಒಂದು ಹೆಚ್ಚಿನ ವೇತನ ಸರ್ಕಾರಿ ನೌಕರರಿಗೆ ಸಿಗಲಿದೆ, ಯಾವುದೇ ಒಂದು ಅಧಿಕೃತವಾಗಿರುವಂಥ ಮಾಹಿತಿ ಬರದೇ ಇರುವಂಥದ್ದು ನಿಜಕ್ಕೂ ಇಲ್ಲಿ ಸರ್ಕಾರಿ ನೌಕರರಿಗೆ ಗೊಂದಲ ಉಂಟು ಮಾಡಿದೆ. ಸೊ ಹಾಗಾಗಿ 7ನೇ ವೇತನ ಆಯೋಗದ ವರದಿ ಏನೋ ಬಂತು, ಆದರೆ ಅಧಿಕೃತ ವೇತನ ಪರಿಷ್ಕರಣೆ ಯಾವಾಗ, ಚುನಾವಣೆ ಮುಂಚೆ ಅಥವಾ ನಂತರ ಅನ್ನೋದು ಇಲ್ಲಿ ಪ್ರಶ್ನೆ ಆಗ್ತಾ ಇದೆ. ಸೊ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಆಲ್ರೆಡಿ ಎಲೆಕ್ಷನ್ ಕಮಿಷನ್ನಿಂದ ಇವಾಗ ಚುನಾವಣಾ ನೀತಿ ಸಂಹಿತೆ ಜಾರಿಯಾಗಿರುತ್ತೆ. ಬಟ್ ಆ ಒಂದು ನೀತಿ ಸಂಹಿತೆ ಜಾರಿಯಾಗಿರುವಂಥದ್ದು ಹೊಸ ಯೋಜನೆಗಳನ್ನು ರೂಪಿಸುವುದಕ್ಕೆ, ಆದರೆ ಇದು ಆಲ್ರೆಡಿ ಹಳೆಯ ಯೋಜನೆ ಆಗಿತ್ತು. ಆ್ಯಂಡ್ ಎಲೆಕ್ಷನ್ ಕಮಿಷನ್ ನೀತಿ ಸಂಹಿತೆಗಿಂತ ಮುಂಚೆನೇ ಒಂದು ವರದಿಯನ್ನು ಕೂಡ ಪಡೆದುಕೊಳ್ಳಲಾಗಿದೆ. ಹಾಗಾಗಿ ಇದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಯಾವುದೇ ರೀತಿಯಾದಂತಹ ತೊಂದರೆ ಆಗಬಾರ್ದು, ಸರ್ಕಾರ ಇದನ್ನು ಆದಷ್ಟು ಬೇಗ ಇಂಪ್ಲಿಮೆಂಟ್ ಮಾಡುತ್ತೆ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಸೊ ಹಣಕಾಸು ಇಲಾಖೆಗೆ ಕೆಲವೊಂದಿಷ್ಟು ದಿನ ಬೇಕಾಗುತ್ತೆ ಇದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಅಥವಾ ಅನಲೈಸ್ ಮಾಡೋದಕ್ಕೆ ಅಂತ ಹೇಳಿದರು. ಸೊ 2-3 ದಿನ ಅಂತ ಅವರು ಅವರ ಒಂದು ಸ್ಟೇಟ್ಮೆಂಟಲ್ಲಿ ಹೇಳಿದರು. ಬಟ್ 2-3 ದಿನ ಆಲ್ರೆಡಿ ಕಳೆದೋಗಿದ್ದು, ಯಾವಾಗ ಅಧಿಕೃತವಾಗಿರುವಂಥ ಒಂದು ಘೋಷಣೆಯನ್ನು ಇದ್ರ ಬಗ್ಗೆ ಮಾಡ್ತಾರೆ ಸಿಎಂ ಸಿದ್ದರಾಮಯ್ಯನವರು, ಏನು ರಿಪೋರ್ಟಲ್ಲಿ ಬರುತ್ತೆ ಅನ್ನೋದು ಸರ್ಕಾರಿ ನೌಕರರ ಒಂದು ಕುತೂಹಲದ ಕಾರಣವಾಗಿದೆ. ಸೊ ನಿಮ್ಗೇನು ಅನ್ಸುತ್ತೆ, ಇನ್ನೂ ಎಷ್ಟು ದಿನ ವಿಳಂಬವಾಗ್ಬೋದು ಈ ಒಂದು ವರದಿ? ಏನಕ್ಕಂದರೆ ಆಲ್ರೆಡಿ ಲೇಟ್ ಆಗಿದೆ, ಇದರ ಒಂದು ಇಂಪ್ಲಿಮೆಂಟೇಷನ್ ಆದಷ್ಟು ಬೇಗ ಆದರೆ ಸರ್ಕಾರಿ ನೌಕರರಿಗೆ ಒಂದು ಫಿಟ್ಮೆಂಟ್ ವರದಿಯನ್ನು ಈ ಒಂದು ಎಲೆಕ್ಷನ್ಗಿಂತ ಮುಂಚೆ ಪಡೆದುದಕ್ಕೂ ಸಾರ್ಥಕವಾಗುತ್ತೆ. ಇದೇನಾದರೂ ಎಲೆಕ್ಷನ್ಗಿಂತ ನಂತರ ಇಂಪ್ಲಿಮೆಂಟ್ ಆದರೆ ಮತ್ತೆ ಯಾವುದೇ ರೀತಿಯಾದಂಥ ಪ್ರಯೋಜನ ಆಗೋದಿಲ್ಲ. ವರದಿ ಇವಾಗ ಪಡೆದು ಮತ್ತೆ ಸರ್ಕಾರಿ ನೌಕರರ ಕಿವಿಗೆ ಹೂ ಇಡುವಂಥ ಒಂದು ಕೆಲಸ ಆಗುತ್ತೆ. ಹಾಗಾಗಿ ನಿಮ್ಮ ಒಂದು ಅನಿಸಿಕೆಗಳನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.